ಮಾರುಕಟ್ಟೆಯಲ್ಲಿ ಮತ್ತೆ ಟೊಮೆಟೊಗೆ ಫುಲ್ ಡಿಮ್ಯಾಂಡ್. ಟೊಮೆಟೊ ಬೆಲೆ 100ರ ಗಡಿಯತ್ತ ಮತ್ತೆ ಟೊಮೆಟೊ ಬೆಲೆ. ಕೆಂಪು ಸುಂದರಿಗೆ ಇಷ್ಟೊಂದು ಡಿಮ್ಯಾಂಡ್ ಬಂದಿರುವುದು ಏಕೆ? ಎಲ್ಲೆಲ್ಲಿ ಎಷ್ಟೆಷ್ಟು ರೇಟ್ ಇದೆ, ಸದ್ಯಕ್ಕೆ ಎಷ್ಟು ಮಾರಾಟವಾಗ್ತಾ ಇದೆ ಅನ್ನೋದನ್ನು ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಕೋಲಾರ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕೆಂಪು ಸುಂದರಿ ಟೊಮೆಟೊಗೆ ತನ್ನ ಆಟವನ್ನು ಆರಂಭಿಸಿದೆ. ಏಷ್ಯಾದಲ್ಲಿ ಎರಡನೇ ಅತಿ ದೊಡ್ಡ ಮಾರುಕಟ್ಟೆ ಎಂಬ ಹೆಗ್ಗಳಿಕೆ ಪಡೆದಿರುವ ಕೋಲಾರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಕಳೆದ ಒಂದು ವಾರದಿಂದ ಟೊಮೆಟೊಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಬಂದಿದೆ. ಇಷ್ಟು ದಿನ 400ರಿಂದ 500ರವರೆಗೆ ಮಾರಾಟವಾಗುತ್ತಿದ್ದಂಥ ಟೊಮೆಟೊ ಇವತ್ತು 15 ಕೆಜಿ ಟೊಮೆಟೊ ಬಾಕ್ಸ್ 600ರಿಂದ 700ರವರೆಗೆ ಮಾರಾಟವಾಗುತ್ತಿದೆ. ಕಳೆದ ಒಂದು ವಾರದಿಂದ ಟೊಮೆಟೊ ಬೆಲೆಯಲ್ಲಿ ಗಗನಕ್ಕೇರುತ್ತಿರುವುದರಿಂದ ಗ್ರಾಹಕರ ಜೇಬಿಗೆ ಕತ್ತರಿ ಬೀಳುತ್ತಿದೆ. ರೈತರ ಮೊಗದಲ್ಲಿ ಮಂದಹಾಸ ಮೂಡಿದ್ರೆ ಗ್ರಾಹಕರಿಗೆ ಜೇಬಿಗೆ ಇವಾಗ ಖರ್ಚಿಲ್ಲದಂತೆ ಆಗುತ್ತಿದೆ. ಕಳೆದ ವರ್ಷ ಕೂಡ ಟೊಮೆಟೊ ಬೆಲೆಯಲ್ಲಿ ದಾಖಲೆ ಮಟ್ಟದಲ್ಲಿ ಮಾರಾಟವಾಗಿತ್ತು. ಅಂದರೆ ಸುಮಾರು 800ರಿಂದ 1200ರವರೆಗೂ ಕೂಡ ಮಾರಾಟವಾಗಿತ್ತು. ಸದ್ಯ ಉತ್ತರ ಭಾರತದಲ್ಲಿ ಮಳೆ ಅಬ್ಬರ ಜೋರಾಗಿದ್ದು ಟೊಮೆಟೊಗೆ ಫುಲ್ ಡಿಮ್ಯಾಂಡ್ ಬಂದಿದೆ. ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ದೆಹಲಿ ಸೇರಿದಂತೆ ಹಲವೆಡೆ ಮಳೆಯಾಗುತ್ತಿದೆ. ಇದರಿಂದ ಸ್ಥಳೀಯವಾಗಿ ರೈತರಿಗೆ ಇವಾಗ ಸಾಕಷ್ಟು ನಷ್ಟವಾಗಿರೋದ್ರಿಂದ ಟೊಮೆಟೊ ಬೆಲೆಯಲ್ಲೂ ಕೂಡ ಇವಾಗ ಸಾಕಷ್ಟು ಏರಿಕೆ ಕಾಣ್ತಾ ಇದೆ. ಟೊಮೆಟೊಗಳು ಸಾಕಷ್ಟು ಕಡೆ ಸಿಗ್ತಾ ಇಲ್ಲ. ಹೀಗಾಗಿ ಇವತ್ತು ಗಗನದ ಎತ್ತರಕ್ಕೆ ಟೊಮೆಟೊ ಬೆಲೆಯನ್ನು ಕಾಣಬಹುದಾಗಿದೆ. ಇನ್ನು 15 ದಿನದಲ್ಲಿ 1000 ಗಡಿ ದಾಟುವಂತ ಸಾಧ್ಯತೆ ಕೂಡ ಹೆಚ್ಚಾಗಿದ್ದು, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರು ಸೀಸನ್ನಲ್ಲಿ ಅತಿ ಹೆಚ್ಚು ಟೊಮೆಟೊ ಬೆಳೆಯುತ್ತಿದ್ದರು. ಅದರ ವೈರಸ್ ಹಾವಳಿಯಿಂದ ಟೊಮೆಟೊ ಬೆಳೆಯುವುದನ್ನು ಕಡಿಮೆ ಮಾಡಿದ್ದಾರೆ. ಜೊತೆಗೆ ಟೊಮೆಟೊ ಬೆಳೆ ಬೆಳೆಯುವುದಕ್ಕೆ ಲಕ್ಷಾಂತರ ರೂಪಾಯಿ ವೆಚ್ಚವಾಗುತ್ತಿದೆ. ಕಷ್ಟಪಟ್ಟು ಬೆಳೆದರೂ ಕೂಡ ಸಹ ಟೊಮೆಟೊಗೆ ಬೆಲೆ ಸಿಗದಂತಾಗಿರೋದ್ರಿಂದ ರೈತರು ಟೊಮೆಟೊ ಬೆಳೆಯುವುದನ್ನೇ ಕಡಿಮೆ ಮಾಡಿದ್ದಾರೆ. ಹೀಗಾಗಿ ಟೊಮೆಟೊಗೆ ಫುಲ್ ಡಿಮ್ಯಾಂಡ್ ಬಂದಿದೆ. ಹಾಗಾಗಿ ಸದ್ಯದಲ್ಲೇ ಟೊಮೆಟೊ ಬೆಲೆ 1 ಕೆಜಿಗೆ 100ರ ಗಡಿ ದಾಟುತ್ತೆ ಎನ್ನಲಾಗ್ತಾ ಇದೆ. ಹೀಗಾಗಿ ಇವಾಗ ರೈತರಿಗೆ, ಟೊಮೆಟೊ ಬೆಳೆದಿರುವಂತಹ ರೈತರು ಫುಲ್ ಖುಷಿಯಾಗಿದ್ರೆ, ಕೆಲವೊಂದೆಡೆ ಗ್ರಾಹಕರ ಜೇಬಿಗೆ ಕತ್ತರಿ ಬೀಳುವಂತ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಒಟ್ಟಿನಲ್ಲಿ ಟೊಮೆಟೊಗೆ ಫುಲ್ ಡಿಮ್ಯಾಂಡ್ ಬರಲು ಇನ್ನು ಕೆಲವೇ ದಿನಗಳು ಬಾಕಿ ಇವೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಪೇಜ್ನ ಫಾಲೋ ಮಾಡಿ. Thank you.